ಮಂಡ್ಯ ತಾಲೂಕು ಶಿವಳ್ಳಿ ಗ್ರಾಮದಲ್ಲಿ ಇಂದು 12 ಕೋಟಿ ರೂ ವೆಚ್ಚದಲ್ಲಿ ಮಂಡ್ಯದಿಂದ ಮೇಲುಕೋಟೆವರೆಗೆ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ. ಮಂಡ್ಯದಿಂದ ಹಡಗಲಿ ರಾಷ್ಟ್ರೀಯ ಹೆದ್ದಾರಿ ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು 12 ಕೋಟಿ ರೂಗಳ ವೆಚ್ಚದಲ್ಲಿ ಈ ದಿನ ಶಿವಳ್ಳಿ ಗ್ರಾಮದಲ್ಲಿ ಮೇಲುಕೋಟೆ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದ HB Ramu ಮಾತನಾಡುತ್ತಾ, ಬಹುಶಃ ಬೊಮ್ಮೇಗೌಡ ಕಾಲದಿಂದಲೂ HD ಚೌಡಯ್ಯರವರು ಹಾಗೆ ಹಲವಾರು ಈ ಭಾಗದಲ್ಲಿ ರಾಜಕೀಯವಾಗಿ ಹೊರಹೊಮ್ಮಿದ್ದಾರೆ. ಆದ್ದರಿಂದ ಹಲವಾರು ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಹಾಗೆಯೇ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು ಅತ್ಯುತ್ತಮ ನಾಯಕರಾಗಿ ಬಹಳ ಜನಪ್ರಿಯ ಶಾಸಕರಾಗಿದ್ದಾರೆ. ಯಾವುದೇ ಎಡರು ತೊಟ್ಟರುಗಳನ್ನು ಲೆಕ್ಕಿಸದೆ ಪ್ರಾಮಾಣಿಕವಾಗಿ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾರೆ. ಯಾರೇ ಹೋದರೂ ಪ್ರೀತಿಯಿಂದ ಜನರನ್ನು ಸ್ಪಂದಿಸುತ್ತಾರೆ. ಇನ್ನೂ ಹಲವಾರು ಅತ್ಯುತ್ತಮ ಕೆಲಸ ಕಾರ್ಯಗಳನ್ನು ಮಾಡಲಿ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ ಸರ್ವೋದಯ ಪಕ್ಷಕ್ಕೆ ಒಳ್ಳೆಯ ಹೆಸರನ್ನು ತರಲಿ ಎಂದು ಹೇಳಿದರು. ನಂತರ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು ಮಾತನಾಡುತ್ತಾ, ಬಹಳ ದಿನಗಳ ಹಿಂದೆ ಮೈಸೂರು ಬೆಂಗಳೂರು ಹೈವೇ ರಸ್ತೆ ಮಾಡುವಾಗ ರಸ್ತೆಯ ಹಳ್ಳಗುಂಡಿಗಳನ್ನು ಇರುವುದನ್ನು BBL ಕಂಪನಿಯು ಹಳ್ಳಗುಂಡಿಗಳನ್ನು ಮುಚ್ಚಬೇಕಿತ್ತು. ಆದರೆ ಅವರು ಮಾಡಲಿಲ್ಲ. ಜನಸಾಮಾನ್ಯರು ಬಹಳ ತೊಂದರೆ ಅನುಭವಿಸಿದ್ರು. ಹಾಗೂ ನನ್ನ ಗಮನಕ್ಕೂ ಸಹ ದಿನನಿತ್ಯ ಫೋನ್ಗಳು ಸಹ ಬರುತ್ತಿದ್ವು. ರಸ್ತೆ ಸರಿ ಮಾಡಿಸಬೇಕೆಂದು ಸಾರ್ವಜನಿಕರು ಪ್ರತಿದಿನ ಕರೆಗಳನ್ನು ಮಾಡುತ್ತಿದ್ದರು. ಆದ್ದರಿಂದ ಸರ್ಕಾರದಿಂದ ಒಂದು ವರ್ಷದ ಹಿಂದೆ 2 ಕೋಟಿ ಅನುದಾನ ಬಿಡುಗಡೆಯಾಗಿತ್ತು. ಆದರೆ ಇದು ಯಾವುದಕ್ಕೂ ಸಹ ಸಾಕಾಗೋದಿಲ್ಲ ಎಂದು, 2 ಕೋಟಿ ಅನುದಾನದಲ್ಲಿ ಗುಂಡಿ ಮುಚ್ಚಲು ಸಹ ಸಾಕಾಗುವುದಿಲ್ಲ ಎಂದು ಹಾಗೂ ಇನ್ನೂ ಹೆಚ್ಚು ಅನುದಾನ ಬಿಡುಗಡೆ ಮಾಡಬೇಕೆಂದು ಬಹಳ ದಿನ ಹೋರಾಟದ ಫಲವಾಗಿ ಇವಾಗ 5 ಕೋಟಿ ಹಣ ಬಿಡುಗಡೆಯಾಗಿದೆ. ಇವಾಗ ತಾತ್ಕಾಲಿಕವಾಗಿ ಜನರ ಸುಗಮ ಸಂಚಾರಕ್ಕೆ ಮಂಡ್ಯದಿಂದ ಮೇಲುಕೋಟೆವರೆಗೆ ರಸ್ತೆ ಕಾಮಗಾರಿಯನ್ನು ಮಾಡುತ್ತಿದ್ದೇವೆ. ಹಾಗೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಸಹ ಈ ರಸ್ತೆಯಲ್ಲಿ ಕರೆದುಕೊಂಡು ತೋರಿಸಿ ಮುಂದೊಂದು ದಿನ 4 ಪಥದ ರಸ್ತೆಗಳಾಗಬೇಕು ಮನವಿ ಸಲ್ಲಿಸಿದ್ದೇವೆ. ಆದರೆ ಆ ಕೆಲಸ ಇನ್ನೂ 1-2 ವರ್ಷಗಳ ತಡವಾದ್ದರಿಂದ ಜನರಿಗೆ ತೊಂದರೆಯಾಗುತ್ತದೆ ಎಂದು ಸಾರ್ವಜನಿಕರಿಗೆ ಸುಗಮ ಸಂಚಾರ ಅನುವು ಮಾಡಲು ತಾತ್ಕಾಲಿಕವಾಗಿ ಈ ರಸ್ತೆಯನ್ನು ಪೂರ್ಣಗೊಳಿಸುತ್ತೇವೆ. ಆದ್ದರಿಂದ ಸಾರ್ವಜನಿಕರು ಹಾಗೂ ರಸ್ತೆ ಅಕ್ಕಪಕ್ಕದ ಜಮೀನಿನ ಮಾಲೀಕರುಗಳು ಸಹಕಾರ ನೀಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿವಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಮಾ, ಕಾಂಗ್ರೆಸ್ ಮುಖಂಡರಾದ ರವಿ ಬೋಚೇಗೌಡ, ಆತ್ಮಾನಂದ, ಮೈಸೂರು ಸಕ್ಕರೆಯ ಕಾರ್ಖಾನೆ ಅಧ್ಯಕ್ಷ CD Gangadhar, Congress ಪ್ರಧಾನ ಕಾರ್ಯದರ್ಶಿ ರಾಮು, APMC ಮಾಜಿ ಅಧ್ಯಕ್ಷ CK Nagaraj, ರೈತ ಸಂಘದ ಮುಖಂಡ ಮರಿಚಿನ್ನೇಗೌಡ, ಲೋಕೋಪಯೋಗಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಸತೀಶ್, ಸಹಾಯಕ ಇಂಜಿನಿಯರ್ ಗುತ್ತಿಗೆದಾರರಾದ ಹರ್ಷ ಬೀರೇಗೌಡನಹಳ್ಳಿ, ಅರವಿಂದ್ ಕುಮಾರ್ ಮತ್ತು ಯುವ ಮುಖಂಡರಾದ ಪ್ರಸನ್ನ. ವರದಿ ಗಿರೀಶ್, NKS TV4, Mandya.
ಎಲ್ಲ ವಿಷಯಗಳನ್ನ ನಿಮ್ಮ ಹತ್ರ ಎಲ್ಲರೂ ಮಾತಾಡಿದ್ದಾರೆ. ಇದು ನಿಮ್ಗೆ ಗೊತ್ತಿರೋಂಗೆ ಇದು ಸ್ಟೇಟ್ ಹೈವೇ. ಸ್ಟೇಟ್ ಹೈವೇ ಈಗ ಹಿಂದೆ ಏನು ಮೈಸೂರು ಬೆಂಗಳೂರು ರಸ್ತೆ ಆಗ್ಬೇಕಾದ್ರೆ ಇಲ್ಲಿ ಮಣ್ಣು ಹೊಡೆದು ಅದರಲ್ಲಿ ಮುಂಚೆ ಹಿಂದೆ ಮಣ್ಣು ಹೊಡೆದಾದ್ಮೇಲೆ ಮಣ್ಣು ಮತ್ತೆ ಬೇರೆ ಮೆಟೀರಿಯಲ್ ಹೊಡೆದಾದ್ಮೇಲೆ ಈ ರಸ್ತೆನ ಸರಿ ಮಾಡಿಸ್ಬೇಕಿತ್ತು. ಹಳ್ಳಗಳನ್ನ ಅಷ್ಟೇ ತಾತ್ಕಾಲಿಕವಾಗಿ ಮುಚ್ಚಿ ಈ ರಸ್ತೆ ಈ ಸ್ಥಿತಿಯಲ್ಲಿತ್ತು. ಹಿಂದೆ ಮಾಡಿದ್ದಂತ ಕಂಪನಿ ಯಾವುದು DBL ಕಂಪನಿಯವರು ಇದನ್ನ ಪೂರ್ತಿ ಮಾಡ್ಕೊಡ್ಬೇಕಾಗಿತ್ತು. ಆದ್ರೆ ಅವರು ತಾತ್ಕಾಲಿಕವಾಗಿ ಸಣ್ಣ ಪುಟ್ಟ ಗುಂಡಿ ಮುಚ್ಚಿ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಇಲ್ಲಿ ಸುಮಾರು ಜನ ನನಗೆ ಈ ಸರ್ಕಲ್ ಇಂದಾನೆ ಸುಮಾರು ಜನ ಫೋನ್ ಮಾಡೋರು. ಶಿವಳ್ಳಿ ಸರ್ಕಲ್ ಇಂದಾನೆ ಕುತ್ಕೊಂಡು ಎಲ್ಲರೂ ಮಾತಾಡ್ಬೇಕಾದ್ರೆ ಏನ್ ಸರ್ ಇದು ಈ ತರ ಸುಮಾರು ಜನ ಕೋಪ ಮಾಡ್ಕೊಂಡೇ ಬೈದವರು. ನನಗೂ ಅರ್ಥ ಆಯ್ತದೆ, ಯಾಕೆ ನಾನೇನ್ ಕೋಪ ಮಾಡ್ಕೊಳ್ಳಿಲ್ಲ, ಯಾಕೆಂದ್ರೆ ನನಗೂ ಗೊತ್ತು ಈ ರಸ್ತೆಯ ಸ್ಥಿತಿ ಏನು, ಒಂದಡಿ ಎರಡು ಅಡಿ ಹಳ್ಳ ಬಿದ್ದಿರೋಂಥ ರಸ್ತೆ ಕೆಳಗಡೆಯಿಂದ ಆಗಿರೋಂಥದ್ದು. ಅವ್ರ ಕಷ್ಟ ನನಗೂ ಅರ್ಥ ಆಯ್ತು. ಅದಕ್ಕೆ ನಾನು ಏನು ಬೇಜಾರು ಮಾಡ್ಕೊಳ್ಳಿಲ್ಲ. ಇಲ್ಲಿ ಯಾರು ಇದ್ರೆ ನೀವೆಲ್ಲ ಬೈದಿದ್ದಕ್ಕೆ ಇನ್ನೂ ಜಾಸ್ತಿ ಕೆಲಸ ಮಾಡಬೇಕು ಅಂತ ಮಾಡಿ ಒಟ್ಟಿನಲ್ಲಿ ಸರ್ಕಾರದಿಂದ ಅನುದಾನವನ್ನ ಬಿಡುಗಡೆ ಮಾಡಿದ್ವಿ. ಇದೇನಂದ್ರೆ ಈಗ ಬಿಡುಗಡೆ ಮಾಡಿರೋಂಥ ಅನುದಾನ ಈಗಾಗಲೇ ಸುಮಾರು 1.75-2 ಕೋಟಿ ಅನುದಾನ ಬಿಡುಗಡೆ ಆಗಿ ಸುಮಾರು ಒಂದು ವರ್ಷ ಆಗಿತ್ತು. ಆದ್ರೆ ಆ ಒಂದು ವರ್ಷ ಅಷ್ಟರಲ್ಲಿ ನಾವು ಏನು ಗುಂಡಿ ಮುಚ್ಚಕ್ಕೂ ಕಷ್ಟ ಆಯ್ತಾ ಇತ್ತು, ಅದ್ರಲ್ಲಿ ಏನೂ ಆಯ್ತಾ ಇರಲಿಲ್ಲ ಅಂತ ಅದಕ್ಕೋಸ್ಕರ ಎಕ್ಸ್ಟ್ರಾ ದುಡ್ಡು ಹಾಕ್ಸ್ಬೇಕು ಅಂತಾನೆ ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ.